ಇದು ಆ ಚರ್ಚೆ ಮಾಡುವಂತ ಸಮಯ ಅಲ್ಲ. ಯಾರು ದುಃಖದಲ್ಲಿದ್ದಾರೆ, ಯಾಕಂತಂದ್ರೆ ಸೂತಕದ ಛಾಯೆ, ಸಂಭ್ರಮದ ಆಚರಣೆಯ ಸಂದರ್ಭದಲ್ಲಿ ಸೂತಕದ ಛಾಯೆ ಇದೆ. ಇದರಲ್ಲಿ ರಾಜಕಾರಣ ಮಾಡದೆ ವಿರೋಧ ಪಕ್ಷದವರಾಗಿರ್ಬೋದು ಅಥವಾ ಸರ್ಕಾರದಲ್ಲಿದ್ದವರಾಗಿರ್ಬೋದು, ಇಬ್ರು ಸೇರ್ಕೊಂಡು ರಾಜ್ಯದ ಜನತೆಗೆ ಇವತ್ತು ಯಾರು ದುಃಖದಲ್ಲಿದ್ದಾರೆ ಆ ಕುಟುಂಬಕ್ಕೆ ಸಾಂತ್ವನ ಹೇಳುವಂತ ಕೆಲಸ, ನ್ಯಾಯವನ್ನ ಕೊಡುವಂತ ಕೆಲಸವನ್ನ ಮಾಡ್ಬೇಕಾ ಆ ಮಾಡ್ಬೇಕಾಗಿರುವಂತ ಟೈಮೇ ಹೊರತಾಗಿ ಇದರಲ್ಲಿ ರಾಜಕೀಯ ಬೇಳೆಯನ್ನ ಬೇಯಿಸುವಂತ ಬೇಯಿಸ್ಕೊಳ್ಳುವಂತ ಟೈಮ್ ಅಲ್ಲ ಇದು. ನಾನು ಸುಮಾರು ನಾನು ನಾನು ಸುಮಾರು ಮಾಧ್ಯಮದಲ್ಲಿ ಬೆಳಗ್ಗೆಯಿಂದ ನಿನ್ನೆ ರಾತ್ರಿಯಿಂದ ಏನು ತಾವೆಲ್ಲ ಬಿತ್ತರಿಸ್ತಾ ಇದ್ದೀರಾ, ನಾನು ಗಮನಿಸ್ತಾ ಇದ್ದೀನಿ.
ಮೇಡಮ್, ಹಾಗಾದ್ರೆ ಜವಾಬ್ದಾರಿ ಯಾರು ಹೊರ್ಬೇಕು ಮೇಡಮ್? ಯಾರು ಹೊರ್ಬೇಕು
ನಿಜವಾಗ್ಲೂ ನಿಮಗೆಷ್ಟು ಇದ್ರ ಬಗ್ಗೆ ಜವಾಬ್ದಾರಿ ಇದೆಯೋ ನಮಗೂ ಅಷ್ಟೇ ಕಾಳಜಿ, ಕಳಕಳಿ, ಜವಾಬ್ದಾರಿ ಇದೆ. ಇದನ್ನ ಯಾರು ಹೊರಬೇಕು, ಏನ್ ಮಾಡ್ಬೇಕು ಅನ್ನೋದಕ್ಕಿಂತ ಘಟನೆ ನಡೆದು ಹೋಗ್ಬಿಟ್ಟಿದೆ. ಘಟನೆಯನ್ನ ನಾವು ನೀವು ಹೇಳ್ದಾಗೆ ಮುಂಜಾಗ್ರತೆ ಕ್ರಮ ತೆಗೆದುಕೊಂಡು ಸರಿ ಮಾಡ್ಬೋದಾಗಿತ್ತು, ಮತ್ತೊಂದು ಮಾಡ್ಬೋದಾಗಿತ್ತು, ಅದು ಬೇರೆ ವಿಚಾರ. ಈ ಘಟನೆ ನಡೆದು ಹೋಗ್ಬಿಟ್ಟಿದೆ. ಇದನ್ನ ಇನ್ ಹೆಂಗೆ ಸುಧಾರಣೆ ಮಾಡಬೇಕು, ಹೇಗೆ ಇದನ್ನ ಪಾಪ ಸಾಂತ್ವನ ಹೇಳಬೇಕು, ಅವ್ರಿಗೆ ಏನು ಹೇಗೆ ಯಾವ ರೀತಿ ನ್ಯಾಯ ದೊರಕಿಸ್ಕೊಡ್ಬೇಕು, ಆ ಪ್ರಯತ್ನ ಮಾಡ್ಬೇಕು.
ಮೇಡಮ್, ಹಂಗಾರೆ ಅಲ್ಲ, ನೀವು ಹೇಳೋದು ಹೆಂಗಂದ್ರೆ ಈಗ ನಡೆದೋಗ್ಬಿಟ್ಟಿದ್ರೆ ಹಂಗಾರೆ ಕೊಲೆ ಮಾಡ್ಬಿಟ್ಟಿರ್ತಾರೆ ಮೇಡಮ್. ಆ ಲೆಕ್ಕಾಚಾರ ಅಲ್ಲ
ನೋಡಿ, ಆ ಶಬ್ದ ನಾನು
ಇಲ್ಲ ಮೇಡಮ್, ಜವಾಬ್ದಾರಿ
ಅಲ್ಲ ಅಲ್ಲ
ಬಳಸ್ಲಿಕ್ಕೆ ಸಾಧ್ಯ ಇಲ್ಲ.
ಯಾರಂತ ಹೊರ್ಬೇಕು, ಜವಾಬ್ದಾರಿ ಯಾರು ಅಂತ ಮೇಡಮ್.
ಜವಾಬ್ದಾರಿ ಬೇರೆ ಮೇಡಮ್.
ಒಂದೇ ವಿಚಾರ ಹೇಳಲಿಕ್ಕೆ, ಕೊಲೆಗೂ ಇದಕ್ಕೂ ಸಂಬಂಧ ಬೇರೆ ಬೇರೆ.
ಅವಶ್ಯಕತೆ ಇತ್ತ ಮೇಡಮ್ ಮಾಡೋದಕ್ಕೆ? ಅಲ್ಲ, ಈಗ ಹಂಗೆ ನಡೆದೋಗ್ಬಿಟ್ಟಿದೆ ಅಂತ ಏನ್ ಅರ್ಥ ಮೇಡಮ್?
ಯಾಕಂತಂದ್ರೆ ಇದು ಅಚಾನಕ್ ಆಗಿ ಆಗಿರುವಂತದ್ದು. ಈ ರೀತಿ
ಹಾ,
ಸರ್ಕಾರ ಪ್ರಾಯೋಜಿತ ಕೊಲೆ.
ಈ ರೀತಿ ಈ ರೀತಿ ಆಗ್ಲಿ ಅಂತ ಈ ರೀತಿ ಆಗ್ಲಿ ಅಂತ ಸರ್ಕಾರ ಆಗ್ಲಿ, ನಾವಾಗ್ಲಿ ಅಥವಾ ಮಾಧ್ಯಮದವರಾಗ್ಲಿ ಬಯಸ್ಬೋದಾ?
ಮೇಡಮ್, ನಾವು ಬಯಸ್ತಿಲ್ಲ,
ನಾವೆಲ್ಲ ಜವಾಬ್ದಾರಿ ಸ್ಥಾನದಲ್ಲಿ
ನಾವು ಬಯಸ್ತಾ ಇಲ್ಲ ಮೇಡಮ್. ಅಲ್ಲ, ಇತ್ತ
ನಾವು ಬಯಸ್ತಿಲ್ಲ
ನಾವು ನಾವು
ಮೇಡಮ್.
ಘಟನೆ ಆಗೋಗಿದೆ, ಜವಾಬ್ದಾರಿ ಯಾರ್ದಿತ್ತು ಅಂತ, ಸರ್ಕಾರ ಜವಾಬ್ದಾರಿ ಇರ್ಲಿಲ್ವಾ ಅಂತ.
ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವರು ನಾವು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವರು ಇದನ್ನ ಇದನ್ನ ಬಯಸ್ಬೋದಾ?
ಜವಾಬ್ದಾರಿ ಯಾರು ಹೊರ್ಬೇಕು ಹೇಳಿ ಮೇಡಮ್? ಸಿ ಎಂ, D C M, ಗೃಹ ಮಂತ್ರಿನ, ಯಾರು ಮೇಡಮ್?
ಯಾರಾದ್ರೂ ಯಾರಾದ್ರೂ ಬಯಸ್ಬೋದಾ? ಇದನ್ನ ಬಯಸ್ಲಿಕ್ಕಂದ್ರೂ ಖಂಡಿತ ಸಾಧ್ಯ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಬಹಳಷ್ಟು ಬರೇ ಅವ್ರು ಕಳ್ಕೊಂಡಿದ್ದಾರೆ, ಅವ್ರಿಗೆ ದುಃಖ ಆಗಿದೆ, ನಾವು ಅವ್ರ ದುಃಖದಲ್ಲಿ ಭಾಗಿಯಾಗಿಲ್ಲ ಅಂತ ಅಲ್ಲ. ನಮಗೂ ಕೂಡ ಅತ್ಯಂತ ಕಾಳಜಿ ಇದೆ, ನಮಗೂ ಕೂಡ ಅತ್ಯಂತ ದುಃಖ ಆಗಿದೆ ಅಂತ ಹೇಳಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.